ಈ ವರ್ಡ್ಸಲ್ಲಿ ನೀವು CIANನೇ ಹಾಕಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಈ ವರ್ಡ್ಸಲ್ಲಿ CIAN ಹಾಕಬೇಕು. ಆ್ಯಂಡ್ ನೀವು ಬರಿಬೇಕಾದ್ರೂ ಹಾಗೆ ಬರಿಬೇಕು, ಓದಬೇಕಾದ್ರೂ ಹಾಗೆ ಓದಬೇಕು. Very simple. ಹಾಕೋಕ್ಕಾಗಲ್ವಾ ಅಂತ ಕೇಳಿದ್ರೆ ಅದು ಪ್ರಶ್ನೆ ಸರಿ ಇದೆಯಾ ಅದು?
ಅಲ್ಲ ಸರ್, ಹಾಕಕ್ಕಾಗಲ್ಲ ಅಂತ ಅಲ್ಲ. ಅಲ್ಲಿ TION ಶನ್ನೆ ಅಲ್ವಾ ಸರ್? ಇದು ಯಾವ ತರ ನಾವು ಇದ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ.
ನಾನು ಹೇಳ್ತಾ ಇದ್ದೀನಲ್ಲ, ಈ ಪದಗಳು ಬಂದಾಗ ಈ ಪದಗಳನ್ನ ಪ್ರಾಕ್ಟೀಸ್ ಮಾಡಿ, ಈ ಪದಗಳನ್ನ ಪ್ರಾಕ್ಟೀಸ್ ಮಾಡಿ. ಓಕೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಇಲ್ಲ, ಆ್ಯಕ್ಚುಲಿ ನೀವು ಹೇಳೋದು ಸರಿಯೇ, ಬಟ್ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ರೆ ಅದು ತುಂಬ ದೊಡ್ಡದಾಗುತ್ತೆ, ತುಂಬ ಡೀಪ್ ಆಗುತ್ತೆ. ಓಕೆ, ಸೊ ಈಗ ನೀವು ಮಾಡಬೇಕಾಗಿರೋದಿಷ್ಟೇ, ಸಿ ಫಿಸಿಷಿಯನ್, ಇದೆಲ್ಲ ಹುದ್ದೆಗಳು. ಹುದ್ದೆ ಅಂದರೆ ವ್ಯಕ್ತಿ ಮಾಡುವಂತಹ ಕೆಲಸ, ಅದಕ್ಕೆ ನಾವು ಶನ್ ಅಂತಲೇ ಬರುತ್ತೆ. TIOUN, sorry, TION, TION ಇದು ಶನ್ನೆ, TION ಶನ್ನೆ. ಓಕೆ, ಸೊ ಅದು ಇದೆಲ್ಲ ಹಾಕಬೇಕು ಇದೆಲ್ಲ ಹಾಕಬೇಕು ಅಂತ ಏನಾದರೂ ನಿಮಗೆ ಅದು ಸ್ಪೆಲ್ಲಿಂಗ್ ರೂಲಲ್ಲಿ ಬರುತ್ತೆ. ಆ್ಯಕ್ಚುಲಿ ಅದು ಸ್ಪೆಲ್ಲಿಂಗ್ ರೂಲ್ ಅವಶ್ಯಕತೆ ಇಲ್ಲ ಅಂತ ನಾನೇ ಬಿಟ್ಟಿರೋದು. ಈಗ TION ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ AET ಅಲ್ಲಿ ಎಂಡಾಗುವಂಥ ಪದಗಳು, ATE ಅಲ್ಲಿ ಎಂಡಾಗುವಂಥ ಪದಗಳಿಗೆ ನಾವು ಸಫಿಕ್ಸನ್ನು ಹಾಕೋದಾದರೆ TION ಹಾಕಬೇಕು. ಉದಾಹರಣೆಗೆ ಸ್ಟೇಟ್, ಇದು ಏಟ್ ಅಂತಿದೆಯಲ್ವಾ, ಇದಕ್ಕೆ ನಾವು ಸಫಿಕ್ಸ್ ಹಾಕೋದಾದರೆ ಈ TION ಹಾಕಬೇಕು. ಅಂದರೆ TE ಅಲ್ಲಿ ಎಂಡಾಗುತ್ತಲ್ವಾ, TE ಅಲ್ಲಿ ಎಂಡಾಗೋ ವರ್ಡ್ಸಿಗೆ ನಾವು ಸಫಿಕ್ಸ್ ಸೇರಿಸೋದಾದರೆ TION ಹಾಕಬೇಕು. ಸ್ಟೇಟ್, ಸ್ಟೇಷನ್, ಅದೇ ಥರ ಕ್ರಿಯೇಟ್, ಕ್ರಿಯೇಟ್ ಅಂತಿದೆ. ಅದಕ್ಕೆ ನಾವು ಸಫಿಕ್ಸ್ ಹಾಕೋದಾದರೆ creation. So state, station, create, creation. Okay, ಇದರ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ ಅದು ಇದನ್ನು ನಾವು ತುಂಬ ಡೀಪಾಗಿ ನೋಡ್ತಾ ಹೋದರೆ ಹೀಗೆಲ್ಲ ಹೋಗಬೇಕಾಗುತ್ತೆ. ಅದ್ರ ಬದಲು ನಾವು ಫಿಸಿಷನ್ ಅಂತಲೇ, ಫಿಸಿಷನ್, ಫಿಸಿಷಿಯನ್, ಫಿಸಿಷಿಯನ್, ಮ್ಯೂಸಿಷಿಯನ್, ಈ ಥರ ಪದಗಳಿಗೆ ನಾವು CIAN ಹಾಕ್ಕೊಂಡು ಹೋಗಬೇಕು ಅಂತ ಒಂದು ನೆನ್ಪಿಟ್ಕೊಂಡ್ರೆ ಆಯಿತು. ಅಥವಾ ಇದು ಯಾಕೆ ನಾವು ಇದನ್ನೇ ಹಾಕಬೇಕು? ಈಗ ನೋಡಿ, ನಾನು ಹೇಳಿದ್ನಲ್ಲ, ATEಯಲ್ಲಿ ಎಂಡಾಗೋ ಕೆಲವು ಪದಗಳಿಗೆಲ್ಲ ಅದಕ್ಕಲ್ಲ, ಅದನ್ನು ನಾವು ಸಫಿಕ್ಸ್ ಹಾಕಿ ಅದನ್ನು ಸ್ಟೇಷನ್ ಅಂತ ಮಾಡ್ಬೋದು, ರೇಟನ್ನು ರೇಷನ್ ಅಂತ ಮಾಡ್ಬೋದು, ಸ್ಟೇಟನ್ನು ಸ್ಟೇಷನ್ ಅಂತ ಮಾಡ್ಬೋದು, ಹಾಗೆ ಕ್ರಿಯೇಟನ್ನು ಕ್ರಿಯೇಷನ್ ಅಂತ ಮಾಡ್ಬೋದು. ಹಾಗೆ ಭಾಳಷ್ಟು ಪದಗಳನ್ನ ನಾವು TEL ಎಂಡಾಗೋ ಪದಗಳನ್ನು ನಾವು ಶನ್ ಅಂತ ಮಾಡ್ಬೋದು. ಬಟ್ ಇಲ್ಲಿ ನೀವು ಹೇಳಿದಾಗೆ TION ಹಾಕೋಕ್ಕಾಗಲ್ಲ. ಯಾಕೆ ಅಂದರೆ ಇದರ ಬೇಸಿಕ್ ಪದ ಮ್ಯಾಜಿಕ್, ಮ್ಯಾಜಿಕ್. ಸೊ ಇದು C ಅಲ್ಲಿ ಎಂಡ್ ಆಗುತ್ತೆ. ಇದು ಬೇಸಿಕ್ ಪದ ಎಲೆಕ್ಟ್ರಿಸಿಟಿ, ಅದು ಎಲೆಕ್ಟ್ರಿಕ್ ಅಲ್ಲಿ ಆಗೋದು. ಸೊ ಅದಕ್ಕೆ ನಾವು CIAN ಸೇರಿಸ್ತೀವಿ ಅದಕ್ಕೆ. ಇದು ಮ್ಯೂಸಿಕ್, ಮ್ಯೂಸಿಕ್, ಅದಕ್ಕೆ IAN ಸೇರಿಸಿ ಮ್ಯೂಸಿಷಿಯನ್ ಅಂತ ಹೇಳ್ತೀವಿ. ಇದು ಫಿಸಿಕ್ಸ್, ಫಿಸಿಕ್, ಅದಕ್ಕೆ IAN ಸೇರಿಸಿ ಫಿಸಿಕ್ಸ್, ಫಿಸಿಷಿಯನ್ ಅಂತ ಹೇಳ್ತೀವಿ. ಓಕೆ, ಸೊ ಫಿಸಿಕ್ಗೂ ಫಿಸಿಕ್ಸಿಗೂ ಸಂಬಂಧ ಇಲ್ಲ, ಅಲ್ಲ ಸಾರಿ, ಫಿಸಿಷಿಯನ್ಗೂ ಫಿಸಿಕ್ಸಿಗೂ ಸಂಬಂಧ ಇಲ್ಲ. ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರ, ಫಿಸಿಷಿಯನ್ ಅಂದರೆ ಡಾಕ್ಟರ್. ಓಕೆ, ಸೊ ಫಿಸಿಕ್ ಅಂದರೆ ಶರೀರ ಅಂತ ಅರ್ಥ, ಶರೀರದ ಡಾಕ್ಟರ್ ಅಂತ ಆಗುತ್ತೆ. So physic physician, music musician, politic politician. ಅದಕ್ಕೆ ನಾವಿಲ್ಲಿ ಪಾಲಿಟಿಕ್ ಅಂತಿದೆಯಲ್ವ, ಅಥವಾ ಮ್ಯೂಸಿಕ್, ಮ್ಯೂಸಿಕ್ಕಿಗೆ ನಾವು ಶನ್ ಸೇರ್ಸೋಕ್ಕಾಗಲ್ಲ. ಅವಾಗ ಏನಾಗುತ್ತೆ? ಮ್ಯೂಸಿಕ್ಕಿಗೆ ನಾವು ಶನ್ ಸೇರಿಸಿದ್ರೆ ಏನಾಗುತ್ತೆ? ಮ್ಯೂಸಿಕ್ ಶನ್ ಆಗುತ್ತದು, ಮ್ಯೂಸಿಕ್ಷನ್. ಓಕೆ, ಸೊ ನಾವು ಮ್ಯೂಸಿಷಿಯನ್ ಅಂತ ಪ್ರೊನೌನ್ಸಿಯೇಷನ್ ಬರಬೇಕು, ಹಾಗಾಗಿ CIAN ಹಾಕ್ತೀವಿ. ಓಕೆನಾ? ಅದೇ ನಾನು ಹೇಳಿದ್ನಲ್ಲ, ಇಲ್ಲಿ ಫೋನೋಗ್ರಾಮ್ಸಲ್ಲಿ ಬರೋದೆಲ್ಲ ನೀವು ಅದು ಹೆಂಗೆ ಬರುತ್ತೆ, ಅದು ಹೆಂಗೆ ನಾವು ಬರೆಯೋದು ಅನ್ನೋ ಪ್ರಶ್ನೆ ಕೇಳಬಾರ್ದು ಅಂತ ನಾನು ಫಸ್ಟಿಗೆ ಹೇಳಿದ್ದೀನಿ. ಇದರಲ್ಲಿ ಕೊಡುವಂಥ ಪದಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಈ ಪದಗಳನ್ನು ನಾನು ಹೇಳಿದಾಗ ಅಥವಾ ನೀವು ಉಚ್ಚಾರಣೆ ಕೇಳಿಸ್ಕೊಂಡಾಗ ಈ ಪದಗಳನ್ನು, ಹಾಂ, ಈ ಪದದಲ್ಲಿ ಇದೇ ಬರುತ್ತೆ, CIAN ಬರುತ್ತೆ, ಈ ಪದದಲ್ಲಿ TION ಬರುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರಬೇಕು ಅಂತ ನಾನು ಹೇಳ್ತಾ ಇರೋದು. ಓಕೆ, ಸೊ ಇದು ನಾನು ಹೇಳಿದ್ನಲ್ಲ, ಮತ್ತೆ ನೀವು ಅದೇ ಕನ್ನಡ ಇದಕ್ಕೆ ಹೋಗಬೇಡಿ. ಕನ್ನಡ ನಾವು ಹೆಂಗೆ ಗೊತ್ತಾಗುತ್ತೆ ನಮಗೆ? ಈಗ ನಾನು ಹೇಳಿದೆ ತಾನೇ, Sir, CIAN ಹಾಕಬೇಕಾ TION ಹಾಕಬೇಕಾ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ? ಈಗ ಹೇಳಿದೆ ಅಲ್ವಾ, ಈ ಪದಗಳಿಗೆಲ್ಲದಕ್ಕೂ ನೀವು CIAN ಹಾಕಬೇಕು ಅಂತ ಹೇಳಿದೆ ಅಲ್ವಾ? ಇದಕ್ಕೆ CIOUS ಹಾಕಬೇಕು ಅಂತ ಹೇಳಿದೆ, ಅದು ಹಾಗೆ ಹಾಕಿದ್ರಾಯಿತು. ಓಕೆ, ಆಮೇಲೆ ಇನ್ನೊಂದು ನೋಡಿ, CIAL ಬರುತ್ತೆ. CIAL, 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 ಎಲ್ಲ ಪದದಲ್ಲೂ CIAL ಇದೆ. ಇದು ಅಫಿಷಿಯಲ್, ಅಫಿಷಿಯಲ್, ಇದು ಸ್ಪೆಷಲ್. ಓಕೆ, ಸೊ ಈ ಪದನ ಯಾರಾದರೂ ಉಚ್ಚಾರಣೆ ಮಾಡಿ ನೋಡೋಣ.
Official.
Official,
Official.
very good, official. ನೋಡಿ, ಇಲ್ಲಿ ಕನ್ನಡದಲ್ಲಿ ನಾನು ಬರ್ದಿದ್ದೀನಿ, ಆದರೂ ಅದನ್ನು ನೀವು ನಿಮ್ಮ ಸೌಂಡಲ್ಲೇ
Official. Official. Shall.
Shall. So ಕನ್ನಡದಲ್ಲಿ ಬರ್ದಿದ್ದೀನಿ, ಆದರೂ ನಾನು ಕೇಳಿದೆ ಅದನ್ನು ಉಚ್ಚಾರಣೆ ಮಾಡಿ ಅಂತ ಹೇಳಿದಾಗ ನೀವು ಹೇಳೋದು ಅಫಿಷಿಯಲ್. ಈ ಯಾಕೆ ಹೇಳಿದ್ರಪ್ಪ ಅಫಿಷಿಯಲ್ ಅಂತ ಯಾರು ಹೇಳಿದ್ದು? ಯಾಕೆ ಹೇಳಿದ್ರಿ ಅದು? ಆಲ್ರೆಡಿ ನಾನು ಕನ್ನಡದಲ್ಲಿ ಬರ್ದಿದ್ದೀನಿ, ಅದನ್ನು ನೋಡ್ಕೊಂಡಾದರೂ ಹೇಳಬೇಕು ತಾನೆ. ಸೊ ನೀವು ಮಾಡೋ ತಪ್ಪು ಇದೇನೆ, ಮೊದಲಿಂದ ಏನು ಕೇಳಿಸ್ಕೊಂಡಿರ್ತೀರಾ ಅದೇ ಹೇಳಕ್ಕೆ ಟ್ರೈ ಮಾಡ್ತೀರಾ. ಓಕೆ, ಸೊ ಅದಕ್ಕೆ ಅಲ್ಲಿ ಯಾ ಒಂದು ಅಕ್ಷರದ ಅವಶ್ಯಕತೆ ಇಲ್ಲ. ಅಂದರೆ ನೀವು ಒಂದು ಅಕ್ಷರ ಹೇಳ್ತಾ ಇಲ್ಲ, ಈ ಯಾ ಹೇಳ್ತಾ ಇದ್ದೀರಾ, ಈ ಯಾ ಅಫಿಷಿಯಲ್ ಇಯಾ ಬರ್ತಾ ಇದೆ. ಸೊ ಅದರ ಅವಶ್ಯಕತೆ ಇಲ್ಲ, ಓಕೆ. ಸೊ ಹಾಗಾದರೆ ಇದು ಹೆಂಗೆ ಪ್ರೊನೌನ್ಸ್ ಮಾಡ್ತೀರಾ?
Special.
Special. So ಇಲ್ಲಿ ಸ್ಪೆಷಿಯಲ್, ಸ್ಪೆಷಿಯಲ್ ಅಂತ ಹೇಳ್ಬೋದಲ್ಲ, ಯಾಕೆ ಹೇಳಲಿಲ್ಲ ಸ್ಪೆಷಿಯಲ್? ಎರಡೂ ಇರೋದು CIAL ತಾನೇ. ಇದು CIAL, ಇಲ್ಲೂ CIAL ಇದೆ, ಇಲ್ಲೂ CIAL ಇದೆ. ಇಲ್ಲಿ ಮಾತ್ರ ನೀವು ಅಫಿಷಿಯಲ್ ಅಂತ ಹೇಳ್ತೀರಾ, ಇಲ್ಲಿ ಸ್ಪೆಷಿಯಲ್ ಅಂತ ಯಾಕೆ ಹೇಳಲ್ಲ, ಸ್ಪೆಷಲ್ ಅಂತ ಯಾಕೆ ಹೇಳ್ತೀರಾ? ಯಾಕೆಂದರೆ ಅಫಿಷಿಯಲ್ ಅನ್ನೋದನ್ನು ಅಫಿಷಿಯಲ್ ಅಂತಲೇ ನೀವು ಕೇಳಿದ್ದೀರಾ, ಸ್ಪೆಷಲ್ ಅನ್ನೋದನ್ನು ಸರಿಯಾಗಿ ಸ್ಪೆಷಲ್ ಅಂತಲೇ ಕೇಳ್ತಾ ಬಂದಿದ್ದೀರಾ. ಇದೇ ವ್ಯತ್ಯಾಸ ಇರೋದು. ನಾವೇನು ಮುಂಚೆ ಇಂಗ್ಲೀಷಲ್ಲಿ ಬರುವಂಥ ಪದಗಳನ್ನು ರಾಂಗ್ ಪ್ರೊನೌನ್ಸಿಯೇಷನ್ ಕೇಳ್ತಾ ಬಂದಿದ್ದೀವೋ ಅದನ್ನೇ ತುಂಬ ಜನ ಕಂಟಿನ್ಯೂ ಮಾಡ್ತೀರಾ. ತುಂಬ ಜನ ಆಲ್ಮೋಸ್ಟ್ 90%, 95% ನೀವು ಪ್ರೊನೌನ್ಸಿಯೇಷನ್ ಕ್ಲಾಸಲ್ಲಿ ಪ್ರೊನೌನ್ಸಿಂಗ್ ಮಾಡಿ ಅಂತ ಹೇಳಿದ್ರು ಅದು ಹಂಗೆ ಪ್ರೊನೌನ್ಸ್ ಮಾಡೋದೇ ಇಲ್ಲ ಯಾರೂ. ನೀವು ಮೊದಲಿಂದ ಯಾವ ಥರ ಕೇಳಿಸ್ಕೊಂಬಂದಿರ್ತೀರ ಹಾಗೇ ಹೇಳ್ತೀರಾ. ಈಗಲೂ ಅಷ್ಟೇ ನೋಡಿ, ಯಾರೋ ಕೇಳಿ ಅಂತ ಹೇಳಿದೆ ಕನ್ನಡದಲ್ಲಿ ಇದ್ರೂ ಅದನ್ನು ಇಂಗ್ಲೀಷಲ್ಲಿ ಅವರು ಅಫಿಷಿಯಲ್ ಅಂತ ಯಾರೋ ಹೇಳಿದ್ರು. ಓಕೆ, ಎನಿವೇಸ್, ಹಾಗೆ ಬೆನಿಫಿಷಿಯಲ್ ಅಂದರೆ CA ಇದೆ ಅಂದ ಮಟ್ಟಿಗೆ ಇಯಾ ಅಂತ ಹೇಳಬೇಕಂತಿಲ್ಲ. ಹಾಗಾದರೆ ನೀವು ಇಲ್ಲಿ ಹೇಳಬೇಕು ತಾನೆ, ಇಲ್ಲಿ ಯಾಕೆ ಹೇಳಲ್ಲ? ಓಕೆ, ಸೊ ಇದೇನಾಗುತ್ತೆ? ಬೆನಿಫಿಷಿಯಲ್. ಇದೇನಾಗುತ್ತೆ? ಆರ್ಟಿಫಿಷಿಯಲ್ ಅಂತ ಹೇಳ್ತಾರೆ ತುಂಬ ಜನ. ಆರ್ಟಿಫಿಷಿಯಲ್, ರೇಷಿಯಲ್ ಅಲ್ಲ, ರೇಷಿಯಲ್.
ಹಾಗಿದ್ರೆ ಇದನ್ನು ಹೆಂಗೆ ಹೇಳ್ತೀರಾ? ಇದು ಕರೆಕ್ಟಾಗಿ ಹೇಳ್ತಾರೆ ನೋಡಿ.
Facial.
Facial.
Special.
Facial, facial ಅಂದರೆ ಬ್ಯೂಟಿ ಪಾರ್ಲರಲ್ಲಿ ಮೆನ್ನಿಗೂ ಫೇಶಿಯಲ್ ಇದೆ, ವಿಮೆನ್ನಿಗೂ ಫೇಶಿಯಲ್ ಇದೆ, ರೈಟ್? ಫೇಶಿಯಲ್ ಮಾಡಿಸ್ಕೊಂಡಿದ್ದೀರಾ? ಯಾರಾದರೂ ಫೇಶಿಯಲ್ ಮಾಡಿಸ್ಕೊಂಡಿದ್ದೀರಾ? Ladies or gents, anybody?
No sir.
ಹಾಂ, ಲೇಡೀಸ್ ಆಲ್ಮೋಸ್ಟ್ ಎಲ್ಲರೂ ಮಾಡಿಸ್ಕೊಂಡಿರ್ತೀರಾ, ಜೆಂಟ್ಸು ಒಂದಷ್ಟು ಜನ ಮಾಡಿಸ್ಕೊಂಡಿರ್ತೀರ ಅಷ್ಟೇ. ಓಕೆ, ಫೇಶಿಯಲ್ ಅಂದರೆ
ಇಲ್ಲ ಸರ್, ಲೇಡೀಸ್ ಕಮ್ಮಿ ಸರ್ ಮಾಡಿಸ್ಕೊಳೋದು, ನೀವು ಜೆಂಟ್ಸ್ ಜಾಸ್ತಿ ಆಗ್ಬಿಟ್ಟಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಸುಳ್ಳು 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 ಹೇಳ್ತೀರಾ.
ಪಾರ್ಲರ್ ಬಂದು.
ಸುಳ್ಳು ಯಾರು ಹೇಳಿದ್ದು?
ಇಲ್ಲ ಸರ್, ಪ್ರಾಮಿಸ್.
ಚಾನ್ಸೇ ಇಲ್ಲ.
ನಮ್ ಪಕ್ಕದಲ್ಲೇನೆ ಪಾರ್ಲರ್ ಪಕ್ಕದಲ್ಲೇನೆ ಅಂಗಡಿ ಇತ್ತು ಸರ್ ನಮ್ದು.
ಹಾಂ,
ಲೇಡೀಸ್ಗಿಂತಲೂ ಜೆಂಟ್ಸ್ ಅಂಗಡಿಲೇ ಯಾವಾಗ್ಲೂ ರಶ್ ಜಾಸ್ತಿ ಇರೋದು ಸರ್.
ರಶ್ ಜಾಸ್ತಿ ಅಂದರೆ
ಬಿಸ್ನೆಸ್ ಆಗ್ತಿರ್ಲಿಲ್ಲ.
ಜೆಂಟ್ಸು ಕಟಿಂಗ್ ಮಾಡಿಸ್ಕೊಳಕ್ಕೆ ಬರೋದು, ಲೇಡೀಸು ನೀವು beauty parlour ladies hair cut ಮಾಡಿಸೋದು ಭಾಳ ಕಡಿಮೆ ಅಲ್ವಾ? ಓಕೆ, ಜೆಂಟ್ಸ್ ನೋಡಿ, ಜೆಂಟ್ಸ್ ಬರೋದು ಕಟಿಂಗ್ ಶೇವಿಂಗಿಗೆ ಬರ್ತಾರೆ. ಎಲ್ಲೋ ಒಂದು 100 ಜನ ಬಂದರೆ ಅದರಲ್ಲಿ ಒಂದು 5-6 ಜನ ಫೇಶಿಯಲ್ ಅದು ಇದು ಅಂತ ಮಾಡಿಸ್ಕೋಬೋದೇನೋ. ಬಟ್ ಲೇಡೀಸ್ ಬರೋದೇ ಏನಕ್ಕೆ? ಲೇಡೀಸ್ ಬ್ಯೂಟಿ ಪಾರ್ಲರಿಗೆ ನೀವು ಏನಕ್ಕೆ ಹೋಗ್ತೀರಾ? I mean ಎಲ್ಲರೂ ಹೋಗೋದು, ಇನ್ಕ್ಲೂಡಿಂಗ್ my wife. ಏನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ
ಸರ್ ಅಲ್ಲೂ ಅಷ್ಟೇ ಸರ್, ಒಂದಕ್ಕೆ ಸರ್ ಜಾಸ್ತಿ ಬರೋದು ಅಂದ್ರೆ ಮಂತ್ಲಿ ಒಂದ್ಸತಿ ಐಬ್ರೋಕ್ ಬರ್ತಾರೆ ಅಷ್ಟೇನೆ. ಮಿಕ್ಕಿದ ಫೇಶಿಯಲ್ ಎಲ್ಲ ತುಂಬಾ ದೊಡ್ಡ ದೊಡ್ಡವ್ರು ಮಾಡಿಸ್ಕೋಬೋದೇನೋ, ಸ್ವಲ್ಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕಮ್ಮಿನೇ ಸರ್ ಮಾಡಿಸ್ಕೊಳೋದು.
ಎಸ್ ಎಸ್, ಹೌದೌದು. ಓಕೆ, ಸೊ ಇದು
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಿಂಗಳಿಗೆ ಒಂದ್ಸತಿ ಐಬ್ರೋ ಅಂತೂ ಮಾಡಿಸ್ಕೊಂತಾರೆ ಸರ್.
ಎಸ್, ಓಕೆ, ಅದು ನೋಡಿ ಫೇಶಿಯಲ್ ಅಂತ ಕರೆಕ್ಟಾಗಿ ಹೇಳ್ತೀರಾ. ಅದರ ಸ್ಪೆಲ್ಲಿಂಗ್ ಏನು? IAL ಇದೆ. ಫೇಶಿಯಲ್ ಅಂತ ಯಾರಾದರೂ ಹೇಳ್ತೀರಾ? ಇಲ್ಲ, ಫೇಶಿಯಲ್ ಅದು ಕರೆಕ್ಟಾಗಿದೆ, ಸ್ಪೆಷಲ್ ಅದು ಕರೆಕ್ಟಾಗಿದೆ. ಬಟ್ ಅಫಿಷಿಯಲ್ ಯಾಕೆ ಅಫಿಷಿಯಲ್, ಬೆನಿಫಿಷಿಯಲ್ ಯಾಕೆ ಬೆನಿಫಿಷಿಯಲ್, ಆರ್ಟಿಫಿಷಿಯಲ್ ಯಾಕೆ ಆರ್ಟಿಫಿಷಿಯಲ್, ಅದೇ ನನಗೆ ಗೊತ್ತಿಲ್ಲ. ಓಕೆ, ಬೇಸಿಕಲಿ ಇಷ್ಟೇ, ನಮಗೆ ಅದರ ಅರಿವು ಇರಲಿಲ್ಲ, ಇವಾಗ ಗೊತ್ತಾಯಿತು. ಎಲ್ಲರೂ CIAL ಬಂತು ಅಂತ ಹೇಳಿದ್ರೆ ಎಲ್ಲರೂ ಅದನ್ನು ಶಲ್ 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 ಅಂತ ಹೇಳಿದ್ರು ಸಾಕು. ಓಕೆ, ಸೊ ಈಗ CIOUS, CIOUSಗೆ ಶಸ್, CIANಗೆ ಶನ್. ಸೊ ಇವೆಲ್ಲ ನೀವು ನೆನ್ಪಿಟ್ಕೋಬೇಕು. ಹಾಗೆ ಇಲ್ಲಿ ಯಾವ್ದು ಬಂತು? CIAL, CIAL ಬಂದಾಗ ಶಲ್. ಸೊ ಇವೆಲ್ಲ ಸಫಿಕ್ಸ್ ಇದು. ಆಮೇಲೆ TION ಬಂದಾಗ ಶನ್, ಆಮೇಲೆ TIAN ಬರುತ್ತೆ. ಅದು ಒಂದಷ್ಟು ಪದಗಳಿದಾವೆ ಅಷ್ಟೇ, ಅದು ಆಮೇಲೆ ನೋಡೋಣ. ಓಕೆ, ಸೊ ಹಾಗೇನೆ ಅಲ್ಲಿ ನೋಡಿ ಸೋಷಲ್, ಸೋಷಲ್ನೇ ತುಂಬ ಜನ ಸೋಷಿಯಲ್ ಅಂತ ಹೇಳ್ತಾರೆ, ಸೋಷಿಯಲ್ ಸ್ಟಡೀಸ್, ಬಟ್ ಕಾಮನ್ ಆಗಿ ಸೋಷಲ್ ಸ್ಟಡೀಸ್ ಅಂತ ಹೇಳೋದು, right? Social, crucial, crucial, social, commercial, commercial ಅಂತ ಹೇಳ್ತಾರೆ ತುಂಬ ಜನ, 90% commercial. No, it's commercial. ಯಾಕೆ ನಾವು ಎಕ್ಸ್ಟ್ರಾ ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ಅವರೇ ಹೇಳ್ಕೊಡ್ತಾರೆ ಹಿಂಗೆ ಹೇಳಿ ಅಂತ. ಇಲ್ಲ, ನಾವು ಹಿಂಗೆ ಹೇಳೋದು. ಹಾಗಾದ್ರೆ ಯಾಕೆ ಇದು ಎ ಯಾಕೆ ಹಾಕಿದ್ದೀರಾ ಅಂತ ಕೇಳ್ತಾರೆ. ಎ ಹಾಕಿರೋದ್ರಿಂದ ನಾವು ಆ ಹೇಳ್ತೀವಿ.
ಕೇಳಿ ಅಂತ ಅದೇ.
Yeah, provincial, provincial, superficial, superficial. Okay, next ಹಾಗೆ ಜುಡಿಷಿಯಲ್, ಜುಡಿಷಿಯಲ್. ಆಮೇಲೆ ಫೈನಾನ್ಷಿಯಲ್. ಇದನ್ನು ಫೈನಾನ್ಷಿಯಲ್ ಅಂತ ತುಂಬ ಜನ ಹೇಳ್ತಾರೆ, ಅದರ ಅವಶ್ಯಕತೆ ಇಲ್ಲ. ಈ ಯಾಕೆ ಹೇಳಬೇಕು? Financial, judicial, provincial, special, racial, facial, official, commercial, social, crucial. ಇದು ಮಾತ್ರ ಅಲ್ಲ, CIAL ಬಂದರೆ ಎಲ್ಲ ನೀವು ಶಲ್ ಅಂತಲೇ ಹೇಳಿ ಅಷ್ಟೇ. ಓಕೆ, ಸೊ ಅದನ್ನು ನೆನಪಿಟ್ಕೊಂಡ್ರೆ ಆಯಿತು. ಆ್ಯಂಡ್ TIAN ಒಂದು ಬರುತ್ತೆ, ಅದು ಮಿಸ್ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ ಇನ್ನೊಂದು ಸಿ. ಇದೆಲ್ಲ ನಾವು ನೋಡ್ತಾ ಇರೋದು ಸಿ ಅಲ್ಲ, ಸಿ ಅಲ್ಲ, CI. Okay, CI ಕಾಂಬಿನೇಷನಲ್ಲಿ ಬರುವಂತಹ ಸಫಿಕ್ಸಸ್ಸು. CIನ ನಾವು ಶ ಅಂತ ತೊಗೊಂಡಿದ್ದೀವಲ್ವಾ? ಸೊ ಈಗ ನಮಗೆ CI first ನಾವು ನೋಡಿದ್ದು CIOUS ಶಸ್, CIAN ಶನ್, ಆಮೇಲೆ ಇದಕ್ಕಿಂತ ಮುಂಚೆ ಯಾವ್ದು ನೋಡಿದ್ವಿ? CIAL shall. ಇದು ಕೊನೆಯದು CIENT
Sent.
Shunt, shunt. Okay, so ಈಗ ನೋಡಿ ಇದು CI ಇದೆ, ಹಾಗೆ ಏನ್ಸಿಯಂಟ್ ಅಲ್ಲ, ಏನ್ಶಿಯಂಟ್ ಅಲ್ಲ, ಅದನ್ನು ಏನ್ಶಿಯಂಟ್ ಅಂತ ತುಂಬ ಜನ ಹೇಳ್ತಾರೆ, which is wrong. Ancient, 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 ancient ಅಂದರೆ ಪ್ರಾಚೀನ. ಎಫಿಷಂಟ್, ಎಫಿಷಿಯಂಟ್ ಅಂತ ಹೇಳ್ತಾರೆ. I don't know why, ಯಾಕೆ ಹೇಳ್ತಾರೆ ಗೊತ್ತಿಲ್ಲ. ಪ್ರೊಫಿಷಂಟ್, ಪ್ರೊಫಿಷಂಟ್, ಓಮ್ನಿಷಂಟ್. ಓಮ್ನಿಷಂಟ್ ಇದು ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ. Omniscient, deficient, deficient. So CIENT, CIENT pronunciation ಏನು? ಶಂಟ್. ಸಫಿಷಿಯಂಟ್, ಸಫಿಷಿಯಂಟ್ ಎಲ್ರಿಗೂ ಗೊತ್ತು. ಸಫಿಷಿಯಂಟ್ ಅಂತ ಹೇಳ್ತೀರಾ? ಇಲ್ಲ, ಸಫಿಷಿಯಂಟ್ ಆಗಿದೆ, ಸಫಿಷಿಯಂಟ್. ಇನ್ಸಫಿಷಿಯಂಟ್, ಸಫಿಷಿಯಂಟಿಗೆ ಇನ್ ಹಾಕಿದ್ರೆ ಇನ್ಸಫಿಷಿಯಂಟ್. ಸೊ CIENTಯಲ್ಲಿ ಇವಿಷ್ಟೇ ವರ್ಡ್ಸ್ ಇರೋದು. ಒಂದು ವೇಳೆ ಏನಾದರೂ ಬಂತು ಅಂದರೂ ಅದನ್ನು ಹಾಗೆ ಪ್ರೊನೌನ್ಸ್ ಮಾಡಿ, ಶಂಟ್ ಅಂತ ಪ್ರೊನೌನ್ಸ್ ಮಾಡಬೇಕು. Sufficient, efficient, omniscient, proficient, ancient, deficient. Okay, right. ಹಾಂ, ನೆಕ್ಸ್ಟು TIAN ಬರುತ್ತೆ, ಅದರಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಬಟ್ ನಾನದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. TIAN ಉದಾಹರಣೆಗೆ ನಿಮಗೆ ಮಾರ್ಷನ್, ಡಾಲ್ಮೇಷನ್, ಆಮೇಲೆ ಅಲ್ಸೇಷನ್, ಈ ಥರಗಳಲ್ಲಿ TIAN ಬರ್ತದೆ. ಜಾಸ್ತಿ ವರ್ಡ್ಸ್ ಇಲ್ಲ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ, ಇಲ್ಲಾಂದರೆ ಮತ್ತೆ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಓಕೆ, ಸೊ ಈಗ ಡಬಲ್ ಇ, ಡಬಲ್ ಇ ಅಂತ ನಿಮಗೆ combination, it's a combination of two vowels, E, E. Okay, so double E ಅಂತ ಬಂದಾಗ ಆಲ್ಮೋಸ್ಟ್ ನಿಮಗೆ ಈ ಕಾರನೇ ಬರುತ್ತೆ, ಅಂದರೆ ದೀರ್ಘ ಇ, ಈ ಕಾರನೇ ಆಲ್ಮೋಸ್ಟ್ ಎಲ್ಲ ವರ್ಡ್ಸಲ್ಲಿ ಆಲ್ಮೋಸ್ಟ್ ನಾನು ಹೇಳ್ತಾ ಇರೋದು. ಸೊ ಇಲ್ಲಿ ನೋಡಿ, tree, bee, sea, fee, free, agree, degree, knee, fee, cheese, sleep, deep, meet, fleet, sweet, feel, steel.